Okay boys, ಎಲ್ರಿಗೂ welcome back to vlogs. ನಾನು ನಿಮ್ಮ ಪ್ರೀತಿಯ Preethu Gowdru. ಜೋಶಲ್ಲೇ ಗೊತ್ತಾಗ್ತಾ ಇರ್ಬೋದು ನಾನು ಫುಲ್ ಹ್ಯಾಪಿ ಇದ್ದೀನಿ ಇವತ್ತು ಅಂತ. ಸೊ ಆಲ್ಮೋಸ್ಟ್ ಒಂದು ವಾರ ಆಗಿತ್ತು ನಾನು ಡಾಮಿಂಗ್ ಕೊಟ್ಟು. ನಾನು ನೆನ್ನೆಗೆ ಒಂದು ವಾರದಿಂದ ನಾನು ಡಾಮಿ ವ್ಲಾಗ್ಸಲ್ಲಿ ಇರಲಿಲ್ಲ. ನನಗೆ ಒಂಥರ ಬೇಜಾರುಗಳು, ಪಾರ್ಕಿಂಗಲ್ಲಿ ನಾನು ಡಾಮಿ ನೋಡಲಿಲ್ಲ ಅಂದರೆ. ಇನ್ನು ಪಾಪ ಒಬ್ಬ ಸಬ್ಸ್ಕ್ರೈಬರ್ ಅಂದ, ನನ್ನ ಒಬ್ಬ ಬ್ರದರ್ ಫ್ಯಾಮಿಲಿ ಕೂಡ, ಅಂದರೆ ಯೂಟ್ಯೂಬ್ ಫ್ಯಾಮಿಲಿಲಿ ಒಬ್ಬರು ಕೂಡ ಡಾಮಿನ ಮಿಸ್ ಮಾಡ್ಕೊತಿದ್ದ. ಸೊ ಅದು ಕಮೆಂಟ್ ಹಾಕಿದಾಗ ನನಗೆ ಸೀರಿಯಸ್ಲಿ ಹೇಳ್ಬೇಕಂದ್ರೆ ಸಖತ್ ಎಮೋಷ್ನಲ್ ಆಗೋದೆ. ನಾನು ಎಷ್ಟು ಅಟ್ಯಾಚ್ ಆಗಿ ಹೋಗಿದ್ದೀನೋ ಅಷ್ಟೇ ನನ್ನ ಫ್ಯಾಮ್, ಯೂಟ್ಯೂಬ್ ಫ್ಯಾಮ್ ಕೂಡ ಅಟ್ಯಾಚ್ ಆಗಿದ್ದಾರೆ ಡಾಮಿಗೆ ಅಂತ ಗೊತ್ತಿರಲಿಲ್ಲ. ಅದು ಗೊತ್ತಾದಾಗ ಮಾತ್ರ ಸಖತ್ ಖುಷಿ ಆಗಿಬಿಟ್ಟೆ. ಯಾಕಂದರೆ ನಾನೊಂದು ಫ್ಯಾಮಿಲಿನ ಬಿಲ್ಡ್ ಮಾಡ್ತಾ ಇರೋದು, ಸುಮ್ಮನೆ ಒಂದು ಯೂಟ್ಯೂಬಲ್ಲಿ ಒಂದು ಅಕೌಂಟಲ್ಲ, ಒಂದು ಪಿ ಜಿ ವಿ ಫ್ಯಾಮ್ ಅಂತ, Preethu Gowdru ಫ್ಯಾಮಿಲಿ ಅಂತೇಳಿ ಒಂದು ಫ್ಯಾಮಿಲಿನೇ ನಾನು ಕಟ್ತಾ ಇರೋದು. ಸೊ ಈ ಫ್ಯಾಮಿಲಿ ಯಾವತ್ತೂ ಸ್ಟ್ರಾಂಗ್ ಆಗಿರಬೇಕು. ಈ ದುಡ್ಡು ಕೊಟ್ಟು ಮಾಡಿಸ್ಕೊತಾರಲ್ಲ ಆ ಸಬ್ಸ್ಕ್ರೈಬರ್ಸ್ ನನಗೆ ಬೇಡ. ಪ್ರೀತಿಯಿಂದ ನಾನು ವಿಡಿಯೋ ನೋಡಿ, ಇವ್ ನನ್ನ ತಮ್ಮ, ಇವ್ ನಮ್ಮ ಅಣ್ಣ, ಇವ್ ನನ್ನ ಫ್ರೆಂಡು, ನನ್ನ ಮಚ್ಚ ಮಚ್ಚಿ ಅಂತ ಆಗೋರು ನನಗೆ ಬೇಕು. ಯಾಕಂದರೆ ಇವ್ರು ಕೊನೆವರೆಗೂ ಇರ್ತಾರೆ ಗುರು. ಒಂದು ದಿವಸ ಕಷ್ಟ ಆಗ್ಬೋದು, ಎಲ್ಲಾರ ಅವ್ರಿಗೂ ಎಡವು ಬಿದ್ದಾಗ ನಾವು ಸಹಾಯ ಆಗ್ಬೋದು, ಸಹಾಯಕ್ಕೆ ಬೇಕಾಗ್ಬೋದು, ಬಟ್ ಒಟ್ಟಿಗೆ ಚೆನ್ನಾಗಿರ್ತೀವಿ ಅನ್ನೋ ಒಂದು ಧೈರ್ಯ. ಸೊ ನನಗೆ ಅದು ಬೇಕು. ದುಡ್ಡು ಕೊಟ್ಬಿಟ್ಟು ಸುಮ್ಮನೆ ನಂಬರ್ ಜಾಸ್ತಿ ಮಾಡಿಸ್ಕೊಳಕ್ಕೆ ಇಷ್ಟ ಇಲ್ಲ. ಅದಕ್ಕಾಗಿ ನಾನು ಓಪನ್ ಆಗಿ ಹೇಳ್ತೀನಿ, ವಿಡಿಯೋ ನೋಡ್ರಿ, ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿರಿ ಚಾನಲ್ಗೆ, ಆ್ಯಂಡ್ ವೀಡಿಯೋಗೆ ಲೈಕ್ ಹಾಕ್ರಿ, ಆ್ಯಂಡ್ ವೀಡಿಯೋನ ಶೇರ್ ಮಾಡಿರಿ, ಇನ್ನಷ್ಟು ಜನಕ್ಕೆ ತಲುಪಲಿ. ಸೊ ಬರ್ರಿ ಹೋಗೋಣ, ಇವತ್ತಿನ ದಿನ ಶುರು ಮಾಡೋಣ. ಆ್ಯಂಡ್ ಲಕ್ಕಿ ಬ್ರೋ ಹತ್ರ ತ್ರೀ ಸಿಕ್ಸ್ಟಿ ಕಿತ್ಕೊಂಡು ಬಂದುಬಿಟ್ಟಿದ್ದೀನಿ, ಕೊಡಿ ಬ್ರೋ ತ್ರೀ ಸಿಕ್ಸ್ಟಿ ಬೇಕು ಅಂತೇಳಿ. ಸೊ ಈ ತ್ರೀ ಸಿಕ್ಸ್ಟಿನ ಮೌಂಟ್ ಮಾಡ್ಬಿಟ್ಟಿದ್ದೀನಿ. ಆ್ಯಕ್ಚುಲಿ ಮೌಂಟ್ ಇಲ್ಲೇ ಇದೆ, ಕ್ಯಾಮ್ರಾ ಸೆಟಪ್ ಮಾತ್ರ ಆಚೆ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಅದು ಇದು ಎಕ್ಸ್ಟ್ರೀಮಾ, ಓಕೆ, not bad. And ಇವಾಗ ಸದ್ಯಕ್ಕೇನು ಮಾಡ್ದಿಲ್ಲ ವಿಡಿಯೋ, ಬಟ್ ಇದೇ ಸಂಡೇ ಒಂದು ಪ್ಲ್ಯಾನ್ ಇದೆ, ನೋಡೋಣ ಹೇಳ್ತೀನಿ. ಲೈಕ್ ಒಂದು ಪ್ಲ್ಯಾನ್ ಮಾಡಿದ್ದೀನಿ, ಆಬ್ರ ಕಡಾಬ ಏನೋ ಮಾಡಬೇಕು ಅಂತ ಹೇಳ್ತೀನಿ. ಸದ್ಯಕ್ಕೆ ಇದಂತೂ ಫಿಕ್ಸು. ಸಂಡೇ ಒಂದು ರೈಡ್ ಇದೆ ಬೆಳಗ್ಗೆ ನಮ್ಮ ಡಾಟ್ ಜೊತೆ. ನಾನು ಹೇಳಿದೆ ಅನ್ಕೋತೀನಿ, ಲಾಸ್ಟ್ ವ್ಲಾಗಲ್ಲೆಲ್ಲ ಹೇಳಿದ್ದೀನಿ, ನೋಡಿರ್ತೀರ ಲಾಸ್ಟ್ ವ್ಲಾಗಲ್ಲಿ. ಸೊ ನಮ್ಮ ಡಾಟ್ ಗ್ರೂಪಲ್ಲಿ ಒಂದು ಬ್ರೇಕ್ಫಾಸ್ಟ್ ರೈಡ್ನ ರೆಡಿ ಮಾಡ್ತಾ ಇದ್ದೀವಿ. ಸೊ ಟ್ವೆಂಟಿ ಟ್ವೆಂಟಿ ಫೋರ್ ಅಂದರೆ ಏನು ಇಪ್ಪತ್ನಾಲ್ಕು ಇಪ್ಪತ್ತು ಇಪ್ಪತ್ನಾಲ್ಕು ಹೊಸ ವರ್ಷದಿಂದ ನಮ್ಮನೆ ನಮ್ಮ ಮೊದಲ ಫ್ಯಾಮಿಲಿ ರೈಡ್, ಕುಟುಂಬಸ್ಥರ ರೈಡ್. ಸೊ ಏನಂದರೆ ಎಲ್ಲ ಫ್ಯಾಮಿಲಿ ಸೇರಿ ವರ್ಷದ ಫ ಅಂದರೆ ಫಸ್ಟ್ ರೈಡ್ ನಾವು ಬೆನಕೊಂಡ ಮಾಡಿದ್ವಿ. ಸೊ ಇದು ಒಂಥರ ಸ್ಪೆಷಲ್ ಇವೆಂಟ್ ಥರ, ಒಂದು ಇವೆಂಟ್ ಥರ ಮಾಡೋಣ ಅಂತ. ಸೊ ಇಲ್ಲಿಗೆ ಹೋಗಿ ಫ್ಯಾಮಿಲಿ ಎಲ್ಲ ಒಂದು ದೇವಸ್ಥಾನಕ್ಕೆ ಹೋಗಿ, ದೇವಸ್ಥಾನದಲ್ಲಿ ಸ್ವಲ್ಪ ಪೀಸಾಗಿ, ನಿಮ್ಗೆ ಗೊತ್ತಾ, ಒಂದು ಪೀಸ್ ವೈಬ್ ಬೇಕು ಅಂದರೆ, ಪಾಸಿಟಿವ್ ವೈಬ್ಸ್ ಬೇಕು ಅಂದರೆ ದೇವಸ್ಥಾನ. ಸೊ ಒಂದು ಒಳ್ಳೆ ದೇವಸ್ಥಾನ ಇದೆ ವ್ಯೂ ಪಾಯಿಂಟ್ ಜೊತೆಗೆ. ಸೊ ಅಲ್ಲೋಗಿ ಸ್ವಲ್ಪ ಟೈಮ್ ಮಾಡಿ, ಅದಾದಮೇಲೆ ಮಧ್ಯಾಹ್ನ ಬ್ರೇಕ್, ಮಧ್ಯಾಹ್ನ ಅಲ್ಲ, ಒಂದು ಟೆನ್ ಟು ಲೆವೆನ್ ಒಳಗೆ ಬ್ರೇಕ್ಫಾಸ್ಟ್ ಹಾಕೋಣ ಅಂತ. ಅದು ವೈಶಾಲಿ ಅಂತ ಫಿಕ್ಸ್ ಆಗಿದ್ದೀವಿ. ವೈಶಾಲಿಗೆ ಹೋಗಿ ಫುಲ್ ನಾನ್ ವೆಜ್ ಅಪ್ಪ. ವೆಜಿಟೇರಿಯನ್ ಬೇಕಾದ್ರೆ ನಾನು ಏನೂ ಹೇಳಲ್ಲ, ವೆಜ್ ಇರುತ್ತಲ್ಲಿ, but non vegetarians be ready, full non ವೆಜಿಟೇ So and one more thing, no entry fees, no nothing, ಏನು ಎಂಟ್ರಿ ಫೀಸ್ ಇಲ್ಲ. ಸೊ ಇದು ಕಂಪ್ಲೀಟ್ಲಿ ಫ್ರೀ. ಸೊ ಯಾರ್ಯಾರು ಜಾಯ್ನ್ ಆಗಬೇಕು ಅಂದ್ಕೊಂಡಿದ್ದೀರಾ ಅವರು ಒಂದು ಲಿಂಕ್ ಹಾಕ್ತೀನಿ ಕೆಳಗೆ, ಗೂಗಲ್ ಫಾರ್ಮು. ನೀವು ಆ ಫಾರ್ಮ್ ಫಿಲ್ ಮಾಡಿಬಿಟ್ಟು ನಾ ಲೊಕೇಶನ್ ಬಂದುಬಿಟ್ಟು ಲೊಕೇಶನ್ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ ನೋಡ್ರಿ. ಇವತ್ತು ನೆನ್ನೆ ಡಿಸೈಡ್ ಆಗಿದೆ. ಸೊ ಅದು ಬಂದುಬಿಟ್ಟು ಇಲ್ಲೇ ನಾಗರಬಾವಿ ಭರತ್ ಟೈರ್ಸ್ ಅಂತೇಳಿ, ಈಗ ನಾನು ಹೋಗ್ಬೇಕಾದ್ರೆ ಲೆಫ್ಟಲ್ಲೇ ಸಿಗುತ್ತೆ. ಸೊ ಅಲ್ಲಿ ಮೀಟಪ್ ಪಾಯಿಂಟು. ಸೊ ಜಾಯ್ನ್ ಆಗೋರು ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ರಿ, ಒಟ್ಟಿಗೆ ರೈಡ್ ಮಾಡೋಣ. ಸುಮಾರು ಜನ ನನಗೆ ಬ್ರೋ ನಾನು ರೈಡ್ ಮಾಡ್ಬೇಕು ನಿಮ್ಮ ಜೊತೆ ಅಂತ ಕೇಳ್ತಿದ್ರು. ನೆನ್ನೆ ಕೂಡ ಒಬ್ಬರು ಪೆಟ್ರೋಲ್ ಬಂಕಲ್ಲಿ ಸಿಕ್ಕಿದ್ರು, ಬ್ರೋ Preethu Gowdru ಬ್ರೋ ಅನ್ಕೊಬಂದರು, ಖುಷಿ ಆಯಿತು. ಬ್ರೋ ನಾನು ನಿಮ್ಮ ಜೊತೆ ರೈಡ್ ಸೇರ್ಬೇಕು ಬ್ರೋ ಅಂತ ಎನ್ ಎಸ್ ಇತ್ತು ಅವ್ರ ಹತ್ರ. ಸೊ ಬರ್ರಿ, ಯಾರ್ಯಾರು ರೈಡ್ ಮಾಡೋಕೆ ಇಷ್ಟ ಇದೆ ಬರ್ರಿ, ಯಾರಿಗೂ ಏನಿರಲಿಲ್ಲ, ನಿಮ್ಮ ಗಾಡಿ ನಿಮ್ಮ ಪೆಟ್ರೋಲು, ಬಟ್ ಸೇಫ್ಟಿ ಮಾತ್ರ ಹುಷಾರು ಅಷ್ಟೇ. ಜೊತೆಗೆ ನಾವು ಬರ್ತೀವಿ, ಸೊ ನಮ್ಮೆಲ್ಲೂ ಇರುತ್ತೆ ಒಂದು ಜವಾಬ್ದಾರಿ. ಸರಿ ಬರ್ರಿ, ಸೀದಾ ಕಾಲೇಜ್ಗೆ ಹೋಗೋಣ, ಮೋಜು ಮಸ್ತಿ ಮಾಡೋಣ. ಸೊ ತ್ರೀ ಸಿಕ್ಸ್ಟಿ ಶಾರ್ಟ್ಸ್ ಆದರೆ ಹಾಕ್ತೀನಿ, ಯಾಕಂದರೆ ಇವತ್ತು ಫುಲ್ ಡೇ ಇರೋದ್ರಿಂದ ಎಡಿಟ್ ಮಾಡೋಕ್ಕೆ ಟೈಮ್ ಇಲ್ಲ ನನಗೆ. ಅವತ್ತೇ ವ್ಲಾಗ್ ಮಾಡಿ ಅವತ್ತೇ ಎಡಿಟ್ ಮಾಡೋಕ್ತಾ ಇರೋದ್ರಿಂದ ಕಷ್ಟ ಆಗ್ತದೆ. ಬನ್ನಿ ಹೋಗೋಣ. ಓಕೆ ಬಾಯ್ಸ್, ಕಾಲೇಜ್ ಹತ್ರ ಬಂದೆ. ಯಾಕ್ರೆ ಅಲ್ಲಿ ಹತ್ತಲ್ಲ ಈ ಗಾಡಿ ಸಿಂಗ, ನನ್ನ ಸ್ಪ್ಲೆಂಡ್ರೇ ಕಷ್ಟಪಡೋದು ಗುರು ಸೀರಿಯಸ್ಲಿ ಹತ್ತಕ್ಕೆ, ಯೋಚನೆ ಮಾಡ್ತೀನಿ ಹೆಂಗೆ ಅಂತ. ಇದು ಆ್ಯಕ್ಟಿವಾ ಸ್ಪ್ಲೆಂಡರ್ ಬಂದ್ರೆ ಹತ್ತಲ್ಲ ಡಾಮೆ, ಸುಮ್ಮನೆ ಹಿಂಗೆ ಕ್ಲಚ್ ಕ್ಲಚ್ ಬಿಟ್ಟರೆ ಸಾಕು ಹಿಂಗೆ ಆರ್ತಾ ಇರುತ್ತೆ. ಓಕೆ, ಇದಕ್ಕೆ ಮುಂಚೆ ನಮ್ಮ ಯಶು ಸಿಕ್ಕಿದೆ ಯೂನಿವರ್ಸಿಟಿಲಿ ಪಟ್ ಅಂತ ಒಂದು ತಲೆ ಕೊಟ್ಟಿದ್ದೀನಿ, ಅದು ಸಕ್ಕತ್ತಾಗಿದೆ, ಹಂಗೆ ಆ ವಿಡಿಯೋ ನೋಡ್ಕೊಬರ್ರಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವಾಗ ಯಾರು ಸಿಕ್ಕಿದ್ರು ಬಟ್ ಹಿಂದೆ ಬರ್ತಾ ಇದ್ದಾರೆ. ಸೊ ಇವಾಗ ಯಾರು ಗುರು ಇದು ಟಿ ಎನ್ ಟಿ ಇಟ್ಕೊಂಡೋಣ, ತ್ರೀ ಹಂಡ್ರೆಡ್ ಬಿಡ್ರಿ. ಸೊ ಇವಾಗ ಕಾಲೇಜಿಗೆ ಜಸ್ಟ್ ರೀಚ್ ಆದೆ. ಮುಂದೆ ನೋಡು, ಮುಂದೆ ನೋಡ್ರು, ಹಿಂದೆ ಇದ್ದಿದೆ ನೋಡೋದು. ಸೊ ಇವಾಗ ಜಸ್ಟ್ ಕಾಲೇಜಿಗೆ ರೀಚ್ ಆಗಿದ್ದೀನಿ. ಇಲ್ಲೇ ಪಾರ್ಕ್ ಮಾಡೋಕೆ ಹೇಳ್ತಾನೆ ಪುಣ್ಯ. ಇಲ್ಲೇ ಪಕ್ಕದಲ್ಲಿ ಚೆನ್ನಾಗಿರೋ ತಗೊಂಡಾಗ ಅಲ್ಲಿಗೆ ಹಾಕು ಅಂತಾನೆ. ಅದೇ ಟೀಚರ್ಗೆ ಮಾತ್ರ ನಾನು ಸ್ಟಾರ್ಟಿಂಗ್ ಪಾರ್ಕಿಂಗು ಏನು ಮಾಡೋದ ಬರ್ರಿ. ಸೊ ಸದ್ಯಕ್ಕೆ ಗಾಡಿ ಪಾರ್ಕ್ ಆಯಿತು. ಒಂದು ವಾರ ಆದಮೇಲೆ ಟಾಮಿ ಕಾಲೇಜಿಗೆ ತಂದಿದ್ದೀನಿ. ಸೈಕ್ ಸಿಗುವ ಆಮೇಲೆ. ಕ್ಲಾಸಲ್ಲಿ ಕೂತ್ಕೊಂಡು ಹೋದ್ರು ಅಂದರೆ ಓದೋದು ಬಿಟ್ಬಿಟ್ಟು ಮಿಕ್ಕಿದ್ದು ಎಲ್ಲ ಮಾಡ್ತೀವಿ. ಇಲ್ಲಿ ಇಲ್ಲಿ ನೋಡ್ರಿ, Dora the explorer ನೋಡ್ದಂಗೆ ಕೂತಾನೆ ಇಲ್ಲಿ ಆಗಿ. ಸೊ ಉದ್ಧಾರ ಆಗಲ್ಲ. ದೀಕ್ಷಿ, ದೀಕ್ಷಿ, ಏ Deekshi, hero of the vlog ಇಲ್ಲಿ ನೋಡ ಹಂಗೆ ಒಂದ್ಸಲಿ.
Smile G, smile ಕರೋ ಜಿ. ಓಕೆ ವಾಯ್ಸ್, Class ಮುಗೀತು, ಸೀದಾ ಬಂದೆ. ಸೊ ಎಷ್ಟು ದಿನ ಆಗಿತ್ತು ನನ್ನ ಡಾಮಿ ಈ ಥರ ಪಾರ್ಕಿಂಗಲ್ಲಿ ನೋಡಿ. ಸೊ ಬರ್ರಿ ಮನೆಗೆ ಹೋಗುವ, ಒಂದಷ್ಟು ಚಿಕ್ಕ ಪುಟ್ಟ ಕೆಲಸಗಳಿದೆ, ಸೊ ಅದನ್ನು ಮುಗಿಸ್ಕೊಳ್ಳೋಣ. ಸೀದಾ ಗೋಪನಗರಲ್ಲಿ ಸಿಗ್ತೀನಿ. ಓಕೆ ಬಾಯ್ಸ್, Class ಮುಗೀತು. ಸೊ ಇವತ್ತು ಸ್ವಲ್ಪ ಕಾಲು ಗಂಟೆ ಬೇಗ ಬಿಟ್ಬಿಟ್ರು ಸರು. ಸೊ ಅದಕ್ಕೆ ಯಾರೂ ಇಲ್ಲ. ನಾವು ಹೊರಟೆ ಗುರು, ಕಾಯೋಕ್ಕಾಗಲ್ಲ ಯಾರಿಗೂ. ಪೆಟ್ರೋಲ್ ಬೇರೆ ಲೋ ಫ್ಯೂಯಲ್ ಐತೆ, ಗೊತ್ತಲ್ಲ ನಮ್ಮ ಗಾಡಿ ಸರ್ ಸರಿಯಾಗಿ ಕುಡಿಯುತ್ತೆ. ಆದರೂ ಸೀರಿಯಸ್ಸಾಗಿ ಹೇಳ್ತೀನಿ, ನನ್ನ ಡಾಮಿ ಓಡ್ಸೋಕೆ ಸಿಗೋ ಮಜಾ ನನಗೆ ಅದು ಸಿ ಓಡ್ಸೋಕೆ ಸಿಗಲ್ಲ ಗುರು. ಇದಲ್ಲೇ ಒಂಥರ ಮಜಾ. ಸೊ ಪೀಸು ಇದೊಂಥರ ನನಗೆ. ಅದಕ್ಕಿಂತ ಆ ಕಡೆಯಿಂದ ಹೋಗೋದ ಏನೇ ಅನ್ ಗುರು, ಪೀಸಾಗಿ ಹಿಂಗೆ ಹೋಗೋದೇ ಒಂಥರ ಮಜಾ. ಆ ಗ್ಯಾಪಲ್ಲಿ ಜನ ಹಿಂಗೆ ಪಟ್ ಅಂತ ಹಿಂಗೆ ಒಂದು ತಿರುಗ್ತಾರೆ ನೋಡಿ ಟರ್ನು, ವೈ ಬೇ ಬೇರೆ. ನಾಲ್ಕರ ಹೋಗ್ಬೇಕೆಲ್ಲ ಇದ್ಬಿಟ್ಟಿದ್ರೆ ಬೇರೆನೇ ಲೆವೆಲ್ ರಿಯಾಕ್ಷನ್ ಸಿಗುತ್ತೆ. ಸೊ ಇನ್ನೂ ವ್ಲಾಗ್ ಕೂಡ ಎಡಿಟ್ ಮಾಡಿಲ್ಲ. ಇವಾಗ ಏನು ನೋಡ್ತಾ ಇದ್ದಾರೆ, ಈ ವ್ಲಾಗ್ ಎಡಿಟ್ ಆಗಬೇಕು. ಅವತ್ತಿಂದ ಅವತ್ತಿಗೆ ಬರ್ತದೆ, ತುಂಬ ಜನ ಗೊತ್ತಿದೆಯಾ ಇಲ್ವೋ ಗೊತ್ತಿಲ್ಲ. ಅಲ್ಲೇ ಒಂದು ಮೂರ್ನಾಲ್ಕು ದಿವಸದ ಮೇಲಾಯಿತು ಅವತ್ತಿಂದ ಅವತ್ತಿಗೆ ವ್ಲಾಗ್ ಬರ್ತದೆ. ಯಾಕಂದರೆ ಒಂದು ಎರಡು ಮೂರು ದಿನ ಕಂಟಿನ್ಯೂಸ್ ಆಗಿ ಗೋಪುರ ಗ್ಲಿಚ್ ಆಯಿತು. ಸೊ ಸೊಲ್ಯೂಷನ್ ಹುಡುಕಿ ಹುಡುಕಿ ಸಾಕಾಗಿ ಕೊನೆಗೆ ಬ್ಯಾಟ್ರಿ ಚೇಂಜ್ ಮಾಡಿ ಏನೋ ಮಾಡಿ ಮಾಡಿದಾಯಿತು. ಒಟ್ಟಿನಲ್ಲಿ ಇವಾಗ ನನಗೆ ಇನ್ನೂ ಕಷ್ಟ ಜಾಸ್ತಿ ಇದೆ. ಮೊದಲು ಸ್ವಲ್ಪ ಇವಾಗ ಹೋಗಿ ಮನೇಲಿ ರೆಸ್ಟ್ ಮಾಡಿಬಿಟ್ಟು ಸಾಯಂಕಾಲ ಮೇಲೆ ವ್ಲಾಗ್ ಎಡಿಟ್ ಮಾಡಿಬಿಟ್ಟು ನೈಟ್ ಅಪ್ಲೋಡ್ ಮಾಡಿದ್ರೆ ನಾಳೆ ಪಬ್ಲಿಕ್ ಆಗ್ತಾಯಿತ್ತು. ಒಂದಿನ ಗ್ಯಾಪ್ ಸಿಗ್ತದೆ ಎಡಿಟ್ ಮಾಡೋಕ್ಕೆ. ಇವಾಗ ಅದೆಲ್ಲ ಇಲ್ಲ. ಬೆಳಗ್ಗೆ ವ್ಲಾಗ್ ಮಾಡೋ ಇಷ್ಟೊತ್ತಿನಲ್ಲಿ ಹಿಂಗೆ ವ್ಲಾಗ್ ಮಾಡ್ಕೊಂಡು ಹೋಗು, ವ್ಲಾಗ್ ಮಾಡ್ಕೊಂಬ, ಮನೆಗೆ ಹೋಗಿದ ತಕ್ಷಣ ಟಕ್ಕ ಟಕ್ಕ ಅಂತ ಈಗ ನಾಲ್ಕು ಗಂಟೆ ಕಾಲೇಜ್ ಬಿಟ್ಟಿದ್ದೀಗ ಮೂರು ಐವತ್ತು. ಮನೆಗೆ ಹೋಗಿ ಪಟ ಪಟ ಎಡಿಟ್ ಮಾಡಿ ಪಟ ಪಟ ಅಂತ ಮನೆಗೆ ಹೋಗಿ ನಾಲ್ಕೂವರೆ ಎಡಿಟ್ ಮಾಡಿ ಅದನ್ನು ಅಪ್ಲೋಡ್ಗೆ ಹಾಕಿ, ಅಪ್ಲೋಡ್ ಆದಮೇಲೆ ತಮ್ನೇಲ್ ಹಾಕು, ಅದು ಟ್ಯಾಕ್ಸ್ ಹಾಕು, ಹೊಸಿ ಟೈಮ್ ಹಿಡಿಯಲ್ಲ ಗುರು. ಅದನ್ನು ಈಗ ಪಟ ಪಟ ಅಂತ ಮಾಡಬೇಕು, ವಿಧಿ ಇಲ್ಲ, ಮಾಡೋಣ. ಸೊ ಇದೊಂದು ಎತ್ಕೊಂಬಂದ್ಬಿಟ್ಟಿದ್ದೀನಿ ನಾನು. ಆ್ಯಕ್ಚುಲಿ ಏನಂದರೆ ಜಾಸ್ತಿ ಉದ್ದ ಬೇಡ ನನಗೆ, ಬಟ್ ಇದ್ರಲ್ಲಿ ಒಳಗಿರೋದು ಎರಡೇ ಎರಡು ಲೇಯರ್ ಇದು, ಮತ್ತು ಇದ್ರ ನೆಕ್ಸ್ಟ್ ಲೇಯರ್ ಬೇಕು, ಸಣ್ಣದು ಬೇಡ, ಅವಾಗ ಕರೆಕ್ಟಾಗಿರುತ್ತೆ ಅಂತ. ಬೇಡ ಬಿಡು, ಹಿಂಗೆ ಇರಲಿ, ಏನೋ ಮಾಡೋಕ್ಕಾಗೇನಾ. ಓ ಫುಲ್ ಲೂಸ್ ಇದೆ ಗುರು. ಹ್ಞೂ ಓಕೆ ಬರ್ರಿ, ಸೀದಾ ಮನೆ ಹತ್ರ ಹೋಗೋಣ, ಮನೆ ಹತ್ರ ಸಿಗ್ತೀನಿ. ಕೆಲವೊಂದು ರೀಲ್ಸ್ಗೋಸ್ಕರ ತ್ರೀ ಸಿಕ್ಸ್ಟಿ ಎತ್ಕೊ ಬಂದೆ, ಯಾವುದೂ ಶೂಟ್ ಮಾಡ್ತಾ ಇಲ್ಲ, ಶೂಟ್ ಮಾಡಬೇಕು. ಆ್ಯಂಡ್ ಇನ್ನೂ ಸ್ಟಿಕ್ಕರ್ ಹಾಕ್ಸ್ಬೇಕು, ನೋಡೋಣ. ಇವತ್ತು ಕಾಸು ಇಲ್ಲ ಗುರು, ಕಾಸೇ ಅರ್ಧ ಟೆನ್ಷನು. ನೋಡೋಣ ಬರ್ರಿ, ಮನೆಗೆ ಹೋಗ್ಬಿಟ್ಟು ಡ್ಯಾಡಿಗೆ ಫೋನ್ ಹಾಕ್ಬಿಟ್ಟು ಸ್ವಲ್ಪ ಅಮೌಂಟ್ ಕಳಿಸು ಡ್ಯಾಡಿ ಅನ್ಬೇಕು. ಕಳ್ಸಿದ್ಮೇಲೆ ಹೋಗಿ ಸ್ವಲ್ಪ ಸ್ಟಿಕ್ಕರಿಂಗ್ ಮಾಡಿಸ್ಬೇಕು. ಅದೇ ಗುರು, ಇನ್ಯಾವುದಿಲ್ಲ ಹೆಸ್ರಿದೆ. ತುಂಬ ಜನ ಗಾಡಿ ನೋಡ್ತಾರೆ, ಬಟ್ ಎಲ್ಲೂ ಕರೆಕ್ಟಾಗಿ ಹಿಂದೆ ಹೆಸ್ರಿತ್ತು ಮೊದಲು, ಹಳೇದ್ರಲ್ಲಿ, ಇದರಲ್ಲಿಲ್ಲ. ಓ ಸೊ ಈಗ ಹೆಸ್ರು ಹಾಕ್ಸ್ಬೇಕು ಹಿಂದೆ. ಆಮೇಲೆ ಈ ಸೈಡಲ್ಲಿ ಇತ್ತು ಫಸ್ಟ್ ಹೆಸ್ರುಗಳು, ನೋಡಿದವ್ರಿಗೆ ಗೊತ್ತಾಗಂಗೆ. ಇದು ಕಿಟ್ ಹಾಕಿದ್ಮೇಲೆ ಅದೆಲ್ಲ ಹೆಸರು ಪೋಚಿ ಆಗ್ಬಿಟ್ಟೈತೆ. ಸೊ ಈಗ ಹೆಸರು ಕೂಡ ಹಾಕಬೇಕು ಸೈಡಲ್ಲಿ. ಬರ್ರಿ ಸೀದಾ ಮನೆ ಕಡೆಗೆ ಹೋಗೋಣ, ಮನೆ ಹತ್ರ ಸಿಗ್ತೀನಿ. ಸ್ಟಿಕ್ಕರ್ ಹಾಕ್ಸ್ಬೇಕಾದ್ರೆ ಸಿಗ್ತೀನಿ, ಇಲ್ಲಾಂದ್ರೆ ನೋಡ್ತೀನಿ. ಕನ್ಫ್ಯೂಷನಲ್ಲಿ ಇದ್ದೀನಿ ಇನ್ನು, ಕನ್ಫರ್ಮ್ ಇಲ್ಲ. ಸ್ಟಿಕ್ಕರ್ ಆದರೆ ಇವತ್ತು ಇಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ಸ್ಬೇಕು. ಯಾಕಂದರೆ ಸುಮ್ಮನೆ ಸಹ ಆಯ್ತು ಕಿಟ್ ಹಾಕ್ಸಿ. ನಾನು ರಬ್ಬಿಂಗ್ ಮಾಡ್ಸೋಣ ಅಂತ ಅಂದ್ಕೊಂಡು ಸುಮ್ಮನಿದ್ದೆ, ಬಟ್ ರಬ್ಬಿಂಗು ಕ್ಯಾನ್ಸಲ್ ಮಾಡಿದೆ. ಯಾಕಂದರೆ ಇದು ಪೇಂಟ್ ಮೇಲೆ ಅಷ್ಟು ನಂಬಿಕೆ ಬರ್ತಾಯಿಲ್ಲ, ಯಾಕಂದರೆ ಹೆಂಗೆ ಏನು ಗೊತ್ತಿಲ್ಲ ಇದ್ರದ್ದು. ಸೊ ಅದಕ್ಕೆ ರಿಸ್ಕೇ ಬೇಡ ಅಂತ. ಬರ್ರಿ ಆಮೇಲೆ ಸಿಗ್ತೀನಿ. ಓಕೆ ಬಾಯ್, ಸೀದಾ ಮನೆ ಹತ್ರ ಬಂದೆ. ಆದರೂ ನನ್ನ ಗಾಡಿ ಪವರ್ನ ಮಿಸ್ ಮಾಡ್ಕೊಂಬಿಟ್ಟಿದೆ ಗುರು ಒಂದು ವಾರದಿಂದ. ಇದರಲ್ಲಿರೋ ಮಜಾ, ಇದು ಕೊಡೋಂಥ ಜನರ ಅಟ್ರಾಕ್ಷನ್ನು, ಜನ ಗಾಡಿ ಬರ್ತಾಯಿದ್ದಂಗೆ ಹಿಂಗೆ ತಿರುಗಿ ನೋಡ್ತಾರಲ್ಲ, ಮಜಾನೇ ಬೇರೆ ಗುರು. ಆದರೂ ಸಖತ್ ಮಿಸ್ ಮಾಡ್ಕೊಂಬಿಟ್ಟಿದೆ. ಸ್ವಲ್ಪ ಬಾಡಿಲಿ ಕಿಟ್ಟು ಲೂಸ್ ಆಗಿರಂಗಿದೆ. ಯಾಕಂದರೆ ಅವರು ಸುಮಾರು ಕಡೆ ಆಫ್ ರೋಡ್ ಅವು ಇವು ಅಂದರೆ ಬೇಕು ಅಂತ ಹೋಗಿರೋದಲ್ಲ, ರೋಡ್ಗಳು ಚೆನ್ನಾಗಿಲ್ದಾರೆ ಜಾಗದಲ್ಲಿ ಓಡಿಸಿ ಸ್ವಲ್ಪ ನೆಟ್ಟು ಬೋಲ್ಟು ಲೂಸ್ ಆಗಿವೆ. ಸೊ ಅದು ಯಾವ್ದು ನೋಡ್ಕೊಂಡು ಒಂದೆರಡು ಟೈಟ್ ಮಾಡ್ಕೊಬೇಕು. ಈ ಕಡೆದೊಂದಂತೂ ಉದುರೇ ಹೋಗ್ಬಿಟ್ಟಿತ್ತು, ಬೆಳಗ್ಗೆ ನಾನು ಹಾಕ್ಕೊಂಡೆ ಸೌಂಡ್ ಬರಬಾರ್ದು ಅಂತ. ಬಟ್ ಅದು ಬೇರೆ ಕಡೆಯಿಂದ ಎಲ್ಲೋ ಸೌಂಡ್ ಬರ್ತಾಯಿದೆ, ಎಲ್ಲಿಂದ ಬರ್ತಾಯಿದೆ ಗೊತ್ತಾಗ್ತಾಯಿಲ್ಲ. ಅದು ಸರ್ಟನ್ ಕರೆಕ್ಟಾಗಿ ಒಂದು five to six R P ಎಮ್ಗೆ ಹೋದಾಗ ಜಾಸ್ತಿ ಬರುತ್ತೆ, ಆಮೇಲೆ ನಾರ್ಮಲ್ ಆಗಿಬಿಡುತ್ತೆ. ಅದು ಕೇಳೋಕ್ಕೆ ನನಗೆ ಇಷ್ಟ ಆಗಲ್ಲ. ಅದು ಎಸ್ಪೆಷಲಿ ಹಿಂಗೇನೋ ಅಕ್ಕಪಕ್ಕ ಹೋಗ್ತಾ ಇರ್ತೀವಿ, ಆ ಟೈಮಲ್ಲಿ ಆ ಸೌಂಡ್ ಬಂದರೆ ಕೇಳೋಕೆ ಸರಲ್ಲ. ಹಿಂಗೆ ಐಡ್ಲಲ್ಲಿ ಹೋಗ್ತಾ ಇರೋದು ತ್ರೀ ಫೋರ್ ತನಕ ಏನಾಗಲ್ಲ, ಫೋರ್ ಎಬೋವ್ ತಕ್ಷಣ ಗುರ್ರ ಅನ್ನೋಕೆ ಸ್ಟಾರ್ಟ್ ಆಗುತ್ತೆ ಗಾಡಿ, ಅಂದರೆ ಕಿಟ್ಟು. ಅದೆಲ್ಲ ಈ ಪೊಸಿಷನಿಂದ ಫ್ರಂಟ್ ಪೊಸಿಷನಿಂದನೇ ಬರ್ತಾಯಿದೆ. ಸೊ ಈ ಕಿಟ್ ಹಾಕ್ಸೋದ್ರಲ್ಲಿ ನೆಗೆಟಿವ್ ಪಾಯಿಂಟ್ ಏನಂದರೆ ಇದು ಒಂದೇ ಗುರು, ಗುರ್ರ ಅಂತ ಇರ್ತದೆ ಗಾಡಿ. ಏನಾರ ನೆಟ್ ಬೋಲ್ಟ್ ಲೂಸ್ ಆಗೋಯ್ತು ಅಥವಾ ಎಲ್ಲಾರ ಬಾಡಿ ಟಚ್ ಆಗಿ ಫ್ರಿಕ್ಷನ್ ಆಗ್ತಾಯಿದೆ ಅಂದರೆ it's okay, ಪರವಾಗಿಲ್ಲ. ಪಾಸಿಟಿವ್ ತೊಗೊಂಡಿದ್ದೀನಿ ಇದು ಲುಕ್ಕು, ಆಮೇಲೆ ಇದು ಟರ್ನಿಂಗ್ ಅಂದಾಗ ಎ ಡಿ ವಿ ಸ್ಟೈಲು ನೆಗೆಟಿವ್ನು ತೊಗೋಬೇಕು, ಇರಲಿ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಸೊ ಆ್ಯಸ್ ಯೂಶುವಲ್ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ ಆ್ಯಂಡ್ ವೀಡಿಯೋನ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ, ವೀಡಿಯೋ ಹೇಗೆ ಬರ್ತದೆ ಅನ್ನೋದನ್ನು ಕಮೆಂಟ್ ಮಾಡಿರಿ. ಆ್ಯಂಡ್ ಇನ್ಸ್ಟಾದಲ್ಲಿ ಯಾರು ಫಾಲೋ ಮಾಡಿಲ್ಲ ಹೋಗಿ ಇನ್ಸ್ಟಾದಲ್ಲಿ ಫಾಲೋ ಕೊಡಿರಿ, ಯಾಕಂದರೆ ಇಲ್ಲಿಕ್ಕಿಂತ ಕ್ವಿಕ್ ಅಪ್ಡೇಟ್ಸ್, ಏನೇ ಪ್ಲ್ಯಾನ್ ರೈಡ್ಸ್ ಆ್ಯಂಡ್ ಸ್ಟೋರೀಸ್ ಇದೇ ಇರುತ್ತಲ್ಲ ರೆಗ್ಯುಲರ್, ಅಲ್ಲಿ ಬೇಗ ಇರುತ್ತೆ. So thank you for watching. ನಾನು ನಿಮ್ಮ ಪ್ರೀತಿಯ Preethu Gowdru, signing out of vlog. ಸಿಗೋದ ನೆಕ್ಸ್ಟ್ ವ್ಲಾಗಲ್ಲಿ. Until then ride safe and be safe ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಬಾಯ್ ಬಾಯ್, ಹುಷಾರಾಗಿರಿ, ಹುಷಾರಾಗಿ ಗಾಡಿ ಓಡಿಸಿ.